ಈ ಒಂದು ವಿಡಿಯೋ ಶೇರ್ ಮಾಡುವುದರ ಮೂಲಕ ಒಂದು ಕೃಷಿ ಜಮೀನಿನಲ್ಲಿ ವಾಸವಾಗಿರುವಂತಹ ತಂದೆ ತಾಯಿ ಮಗಳು, ಅಯ್ಯಯ್ಯೋ ಈ ನೀರ
ಹೌದ್ರಿ.
ಯಾರು ಒಂದ್ ಲೋಟ ನೀರು ನಿಮ್ ಮನೇಲಿ ಕುಡಿಯಲ್ಲ, ನೀವು ಸಹ ಕುಡಿಬೇಡಿ. ಒಂದು ನಿಜಕ್ಕೂ ಅವ್ರು ಹೇಳ್ಬೇಕಾದ್ರೆ ಯಾವ್ದೊಂದು ಕೃಷಿ ಹೊಂಡ ಅಂತ ತಿಳ್ಕೊಂಡಿದ್ರು ಸತ್ಯವಾಗಿ. ಈ ಕೃಷಿ ಹೊಂಡ ಅಲ್ಲ ಇದು, ಇದೊಂದು ನಿಜವಾಗ್ಲೂ ಆ ಕಡೆಯಿಂದ ಎಲ್ಲ ದರೆಯಿಂದ ಬಂದು ಬಿದ್ದಂತ ನೀರು, ನಿಜಕ್ಕೂ ಕಲುಷಿತ ನೀರು. ಇಂಥ ನೀರು ಕುಡಿ ಕುಡ್ಕೊಂಡಿರ್ ಇದಾರ ಅಂತ ಹೇಳಿದ್ರೆ. ಪ್ರಿಯ ವೀಕ್ಷಕರೇ, ಇವತ್ತು ನಾವು ಹೊಸನಗರ ತಾಲೂಕಿನ ಕಸಬಾ ಹೋಬಳಿಯ ಮಾರುತಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಮೇಲಿನ ಸಂಪಳ್ಳಿ ಅನ್ನುವಂತ ಗ್ರಾಮದಲ್ಲಿದ್ದೇವೆ. ಇವತ್ತಿನ ನಮ್ಮ ಸಂವಾದಕಾರರು ಒಂದು ಮಹಿಳಾ ಸಂವಾದಕಾರರಾಗಿದ್ದಾರೆ, ವಿಶಾಲ ಎನ್ ಡಿ. ಇವರು ದುಗ್ಗಪ್ಪರವರ ಮಗಳು. ಕೃಷಿ ಜಮೀನಿನಲ್ಲಿ ಮಹಿಳಾ ಶ್ರಮಿಕರು ಸ್ವಾವಲಂಬಿಯಾಗಿ ಯಾವ ತರ ದುಡಿಬಹುದು, ಕೃಷಿ ಜಮೀನು ಗದ್ದೆ ವ್ಯವಹಾರ ಯಾವ ತರ ನೋಡ್ಕೋಬೇಕು ಅನ್ನುವಂತ ವಿಚಾರಧಾರೆ ಇಟ್ಕೊಂಡು ಜೀವನ ನಡೆಸುತ್ತಿರುವಂತಹ ವಿಶಾಲರವರು ತಮ್ಮ ವಿಶಾಲ ಮನೋಭಾವ ಹೊಂದಿದ್ದಾರೆ. ಈ ಒಂದು ಜಮೀನಿನಲ್ಲಿ ಹೈನುಗಾರಿಕೆ, ತೋಟಗಾರಿಕೆ ಮತ್ತು ಸರಿಸುಮಾರು ಊರಿನಿಂದ ಬಿಟ್ಟು ಐ ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಕಾಡು ಪ್ರದೇಶದಲ್ಲಿ ಏಕಾಂಗಿಯಾಗಿ ತಮ್ಮ ತಂದೆಯವರ ಜೊತೆಗೆ, ತಮ್ಮ ಸಂಸಾರ ಜೊತೆಗೆ ಹೋರಾಟದ ಜೀವನ ನಡೆಸ್ತಾ ಇರುವಂತಹ ವಿಶಾಲರವರಿಗೆ ನಾನು ಮುಕ್ತ ಮನಸ್ಸಿನಿಂದ ಆಹ್ವಾನ ನೀಡ್ತಾ ಇದ್ದೇನೆ. ಅಕ್ಕ, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
ತುಂಬಾ thanks sir.
ಆ ಮೂಲತಃ ನೀವು ಈ ಜಮೀನಿನಲ್ಲಿ ಕೆಲಸ ಮಾಡ್ತಾ ಎಷ್ಟು ವರ್ಷ ಆಯ್ತು?
ಸುಮಾರು ಇಪ್ಪತ್ತೈದು ವರ್ಷ. ಇಪ್ಪತ್ತೈದು ಆಯ್ತು
ಇಪ್ಪತ್ತೈದು ವರ್ಷದ ಕೃಷಿ ಜಮೀನಿನ ಅನುಭವ ಇದೆ.
ಅನುಭವ.
ಹೆಣ್ಮಕ್ಳು ಕೃಷಿ ಮಾಡಕ್ ಸಾಧ್ಯನಾ?
ಮಾಡ್ಬೋದು ಸರ್, ಮನಸ್ಸಿದ್ರೆ ಮಾರ್ಗ ಮಾಡ್ಬೋದು ಸರ್.
ನಿಮ್ಮ ಮನಸ್ಸಿನ
ಪ್ರತಿ ಪ್ರತಿ ಒಂದು ಹೆಣ್ಣು ಮಗಳು ನಾನು ಮಾಡಬಾರ್ದು ಅನ್ನೋ ಕಾರಣ ಇಟ್ಕೊಂಡ್ರೆ ಮಾಡಕ್ಕಾಗಲ್ಲ. ಮಾಡ್ಬೋದು ಅಂದ್ರೆ ಏನನ್ನೂ ಸಾಧಿಸ್ಬೋದು.
ನಿಮ್ಮ ಮನಸ್ಸಿದ್ದರೆ ಮಾರ್ಗ ಐತಲ್ಲ, ಏನ್ ಸಾಧನೆ ಮಾಡಿದ್ದೀರಿ ಈವರೆಗೆ?
ಹೌದು. ಈವರೆಗೆ ಅಂದ್ರೆ ಇದು ಫುಲ್ ಕಾಡಾಗಿತ್ತು, ಇದೇನು ಜಮೀನು ಅಂತ ಅನ್ಸ್ಕೊಂಡಿರ್ಲಿಲ್ಲ. ಇಲ್ಲಿ ಬರೋದಕ್ಕೇನೆ ಜನ ಭಯ ಪಡ್ತಾ ಇದ್ರು ಅಂತ ಒಂದು.
ಹಾ,
ಇಲ್ಲಿ ಎಲ್ಲ ಹುಲಿ, ಕಾಡು, ಕಾಡ್ ಪ್ರಾಣಿನೇ ಇಲ್ಲಿ ನೋಡ್ಬೇಕ್ ಬಿಟ್ರೆ ಮನುಷ್ಯ.
ಹುಲಿನೂ ಬರ್ತಿತ್ತ?
ಹೌದೌದು, ಇಲ್ಲಿ ಹುಲಿ ಇದು ಇಷ್ಟು ಹಿಂಗ್ ಇರ್ಲೇ ಇಲ್ಲ. ಇದು ಇವತ್ತು ನೀವು ನೋಡ್ತಾ ಇರೋ ಜಾಗ ಇದು ಜಾಗ ಆಗಿರ್ಲಿಲ್ಲ, ಕಾಡಾಗಿತ್ತು ಇದು.
ಇಂಥ ಕಾಡನ್ನು ನಾಡಾಗಿ ಮಾಡಿಸಿದ ವೀರ ಮಹಿಳೆ ಅಂತ ಹೇಳ್ಬೋದು ನೀವು.
ನಾಡ್ ಮಾಡ್ ಮಹಿಳೆ ಅಂತ ಹೇಳ್ಕೋಬಹುದು, ಏನು ತೊಂದ್ರೆ ಇಲ್ಲ. ಇದು ಇಡೀ ಊರಲ್ಲೇ ಹೇಳ್ತಾರೆ, ಬೇಕಾದ್ರೆ ನಾನ್ ಹೇಳಂತದಲ್ಲ, ಇಡೀ ಊರಲ್ಲೇ ಹೇಳ್ತಾರೆ, ಇವರಿಂದ ಈ ಈ ಭೂಮಿ ಈ ಮಟ್ಟಕ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹಾ,
ಅಂದ್ರೆ ಆ ನಮ್ ತಾಯಿ ಶ್ರಮನೂ ಇದೆ ಬಿಡ್ರಿ ಇದಕ್ಕೆ. ನಮ್ ತಾಯಿ ಸಪೋರ್ಟ್ ಮಾಡಿದ್ದಾರೆ, ನಮ್ ತಂದೆಯವ್ರು ಸಪೋರ್ಟ್ ಮಾಡಿದ್ದಾರೆ. ಈ ಜಮೀನಿಗೆ ತುಂಬಾ ನಾವು ಕಷ್ಟಪಟ್ಟಿದೀವಿ. ತೋಟ ಜಮೀನು ಈಗ ಹೋದ ವರ್ಷದಿಂದ ಸ್ವಲ್ಪ ಸ್ವಲ್ಪ ಫಸಲು ಬರ್ತಾ ಇದೆ.
ಎಷ್ಟು ವರ್ಷದ ತೋಟ ಇದು?
ಇದು ಒಂದು ಏಳು ವರ್ಷ ಎಂಟು ವರ್ಷ ಆಗಿರ್ಬೋದು.
ಏಳೆಂಟು ವರ್ಷದ ತೋಟ.
ಆಯ್ತು.
ನೀವು ಈ ತೋಟ ಮಾಡಕ್ಕಿಂತ ಮುಂಚೆ ನಿಮ್ ಜಮೀನಲ್ಲಿ ಏನಿತ್ತು?
ಭತ್ತ ಬೆಳಿತಿದ್ವಿ.
ಈ ಭತ್ತ ಬಿಟ್ಟು ತೋಟಕ್ಕೆ ಬರ್ಬೇಕು ಅಂತ ಸಲಹೆ ನೀಡಿದ್ಯಾರು ನಿಮಗೆ?
ಸಲಹೆ ಅಂದ್ರೆ ನಾವು ಫಸ್ಟ್ ಇಂದನೂ ತೋಟದ ಮೇಲೆ ಇಂಟ್ರೆಸ್ಟ್ ಇತ್ತು. ಅಂದ್ರೆ ಆ ಜಮೀನೆಲ್ಲ ಮಟ್ಟ ಇರ್ಲಿಲ್ಲ, ಸ್ವಲ್ಪ ಕಷ್ಟ ಇತ್ತು. ಎಲ್ಲ ಅನುಸರಿಸ್ಕೊಂಡು ಶುಂಠಿ ಹಾಕೋರಿಗೆಲ್ಲ ಕೊಟ್ವಿ. ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಒಂದು ಎರಡು ಕ್ವಿಂಟಲ್ ಅಡಿಕೆ ಆಗ್ತಿತ್ತು, ಅದ್ರ ಸ್ವಲ್ಪ ಬೆನಿಫಿಟ್ ಬರ್ತಾ ಇತ್ತು. ಅದರಿಂದ ಮುಂದುವರ್ಸ್ಕೊಂಡು ಹೋದ್ವಿ. ಅಣ್ಣನ್ ಮದ್ವೆ ಮಾಡಿದ್ವಿ, ಅಣ್ಣ ಸಾಗರಕ್ಕೆ ಹೋದ್ರು. ಆ ನಮ್ ತಾಯಿಗೆ ಆರಾಮಿಲ್ದಿದಂಗಾಯ್ತು. ಹ್ಮ್ ನಮ್ ತಾಯಿನೂ ಡೆತ್ ಆದ್ರು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಡೆತ್ ಆದ್ರು. ಅಷ್ಟ್ರ ಮೇಲೆ ನನ್ ಮಗಳು ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದಾಳೆ. ತುಂಬಾ ಕಷ್ಟಪಟ್ಟು ಅವಳನ್ನು ಓದಿಸ್ತಾ ಇದ್ದೀನಿ.
ಏನೇನ್ ಸವಾಲ್ ಕೂಡಿತ್ತು ನಿಮ್ ಜೀವನದಲ್ಲಿ?
ಸವಾಲುಗಳು ತುಂಬಾನೇ ಇದೆ ನನ್ನ ಜೀವನದಲ್ಲಿ. ಅದು ಹೇಳ್ಕೊಳಕ್ಕೂ ಕಷ್ಟ, ಅದು ಹೇಳ್ಕೊಂಡ್ರು ತುಂಬಾ ನೋವಾಗತ್ತೆ. ಹೆಣ್ಮಕ್ಳಿಗೆ ಇಲ್ದೇ ಇರೋ ಸಮಸ್ಯೆ ನನಗಾಯ್ತು. ಅದೆಲ್ಲ ಜೀವನದಲ್ಲಿ ಮರೆಯಕ್ ಆಗದೆ ಇರೋಂಥವು. ಒಬ್ಬ ಗಂಡ ಇಲ್ದೆ, ಒಂದು ಫ್ಯಾಮಿಲಿ ಯಾರು ಇಲ್ದೆ, ತಂದೆ ಇಟ್ಕೊಂಡು ಸಂಸಾರ ನಡ್ಸ್ಕೊಂಡು ಹತ್ತು ರೂಪಾಯಿ ಬೇರೆಯವ್ರದ್ದು ಪ್ರಯೋಜನ ಇಲ್ದೆ ಆ ಬದುಕೋದು ಬಹಳ ಕಷ್ಟ. ನಾನು ಅದನ್ನ ಎದುರಿಸಿದ್ದೀನಿ, ಈಗ್ಲೂ ಎದುರಿಸ್ತಾ ಇದ್ದೀನಿ. ಕಾನೂನು, ಕೋರ್ಟು ಪ್ರತಿಯೊಂದು. ನನ್ ಗಂಡನಿಂದ ದೂರ ಇದ್ದೀನಿ ನಾನು, ಕೋರ್ಟಲ್ಲಿ ಕೇಸ್ ಐತಿ. ಆ ಸಮಸ್ಯೆಗಳು ಬಂದಿದಾವೆ, ಆದ್ರೆ ಅದು ನನಗ್ ಲೆಕ್ಕಕ್ಕಲ್ಲ. ಕಾನೂನ್ ಮೇಲೆ ನನಗೆ ಗೌರವ ಐತಿ. ಕಾನೂನು ನನಗೆ ಎಷ್ಟೊತ್ತಿಗೂ ನೆರವಿದೆ.
ಇಂಥ ಕಷ್ಟ ಬಂದ್ರು ಆ ಕಷ್ಟ ಹಿಮ್ಮೆಟ್ಟಿ ಒಂದ್ ಹೆಜ್ಜೆ ಮುಂದಿಡಕ್ಕೆ ಮೂಲ ಕಾರಣ ಯಾರು?
ನಮ್ ತಂದೆಯರು.
ದುಗ್ಗಪ್ಪರವರು.
ಹೌದು, ಏನೇ ಬಂದ್ರು ಅವರು ನನಗ್ ಸಪೋರ್ಟ್ ಮಾಡ್ತಾರೆ. ನನಗ್ ಬೇರೆ ಎಲ್ಲರಿಗಿಂತನೂ ನಮ್ ತಾಯಿ ಇದ್ದಾಗ ತಾಯಿ ಸಪೋರ್ಟ್ ಮಾಡ್ತಿದ್ರು, ನಮ್ ತಂದೆ ಪ್ರತಿಯೊಂದಕ್ಕೂ ಒಂದು ಹೆಣ್ಮಗಳು ಅನ್ನೋ ರೀತಿ ನನಗೆ ಎಂಕರೇಜ್ ಮಾಡ್ಲಿ
ನಿಮ್ಮ ಯಶಸ್ಸಿನ ಹಿಂದೆ ಯಾರಿದ್ದಾರೆ ಅಂತ ಕೇಳಿದ್ರೆ ಉತ್ತರ ನಿಮ್ ತಂದೆ.
ನಮ್ ತಂದೆ. ನಮ್ಮ ಅಣ್ಣ ಅತ್ತಿಗೆ ಯಾರು ಇಲ್ಲ, ನನ್ ತಂದೆನೇ ನನಗೆ ಬೆನ್ನೆಲುಬು. ಯಾವಾಗೂ ಪ್ರತಿಯೊಂದಕ್ಕೂ ನಾನು ಇಂಥದ್ದೊಂದು ಮಾಡ್ತೀನಪ್ಪ ಅಂತ ಹೇಳಿದ್ರೆ ರೈಟು, ಏನ್ ಬೇಕಾದ್ರೂ ಮಾಡು, ನಾನು ಇದೀನಿ ಅಂತ ಆ ಪ್ರೋತ್ಸಾಹ ನನಗೆ.
ಈ ಕೃಷಿ ಜಮೀನ್ ಜೊತೆಗೆ ಮತ್ತೇನೇನ್ ಮಾಡ್ತಾ ಇದ್ದೀರಿ ನೀವು?
ಈ ಸದ್ಯಕ್ಕೆ ಕೃಷಿ ಬಾಳೆ ಹಾಕಿದೀವಿ ಅಷ್ಟೇ.
ಹೈನುಗಾರಿಕೆ ಎಷ್ಟು ದನ ಇದೆ?
ಹೈನುಗಾರಿಕೆ ಇದೆ, ಒಂದ್ ಐದು ಇದಾವೆ, ಒಂದ್ ಎಮ್ಮೆ ಐತೆ.
ಐದ್ ದನ.
ಅಂದ್ರೆ ಹಾಲೆಲ್ಲ ಏನು ಮಾರಾಟ ಮಾಡಲ್ಲ, ಮನೆ ಖರ್ಚಿಗೆ, ಕೆಲಸದವರಿಗೆಲ್ಲ ಬೇಕಾಗತ್ತಲ್ಲ.
ಹ, ಮನೆ ಖರ್ಚು ನಿರ್ವಹಣೆ ಯಾವ ತರ ಮಾಡ್ಕೊಂಡು ಹೋಗ್ತಾ ಇದ್ದೀರಿ?
ಖರ್ಚು ಅಂದ್ರೆ ಆಗತ್ತೆ,
ಮಗಳಿಗೆ ಓದಿಸ್ಬೇಕು, ದಿನನಿತ್ಯದ ಖರ್ಚಿದೆ, ಇಂಥವೆಲ್ಲ ಖರ್ಚು ಬಂದಾಗ ಯಾವ ತರ ನೀವು ಬಗೆಹರಿಸ್ಕೊಂತ ಇದ್ದೀರಿ?
ಖರ್ಚಿದೆ, ಆ ಖರ್ಚು ಬರುತ್ತೆ. ಮನೆಯಲ್ಲಿ ಸ್ವಲ್ಪ ಅಡ್ಕೆದೆಲ್ಲ ಇದೆಯಲ್ಲ, ಆ ಅದರಲ್ಲೇ ನೋಡ್ಕೊಂತೀವಿ. ಆ ಮತ್ತೆ ನಮ್ ತಂದೆರು ಸಹಾಯ ಮಾಡ್ತಾರೆ ಪಾಪ ಅವರು. ಇದ್ರದ್ದು ದುಡ್ಡು ಬರುತ್ತೆ ಅವರಿಗೆ, ಹ್ಮ್ ಆ ಪಿಂಚಣಿ ದುಡ್ಡು ಬರುತ್ತೆ.
ಅರವತ್ತು ವರ್ಷ ತುಂಬಿದ್ರ ಮೇಲೆ ಬರೋ ದುಡ್ಡು ಬರುತ್ತೆ.
ಆಮೇಲೆ ನನಗೆ ಮನಸ್ವಿನಿ ಇಂದ ದುಡ್ಡು ಬರುತ್ತೆ, ಎಂಟ್ನೂರು ರೂಪಾಯಿ ದುಡ್ಡು ಬರುತ್ತೆ.
ಏನ್ ಮನಸ್ವಿನಿ ಅಂದ್ರೆ?
ಅದು ಡಿವೋರ್ಸ್ ಆಗಿರೋದಕ್ಕೆ ಹ್ಮ್ ನಮ್ಗೆ ಇದರಿಂದ ಕೊಡ್ತಾ ಇದಾರೆ ಗೌರ್ಮೆಂಟ್ ಇಂದಾನೆ. ಅದು ಎಂಟ್ನೂರು ರೂಪಾಯಿ ದುಡ್ಡು ಬರುತ್ತೆ.
ಡೈವರ್ಸ್ ಆಗಿದ್ಯಾ ನಿಮ್ದು?
ಆಗಿಲ್ಲ ಅಂದ್ರೆ ಕೋರ್ಟು ಇದ ಆಗೋ ತನಕ
ಆಗೋ ತನಕ, ನ್ಯಾಯಾಲಯದಲ್ಲಿ ತೀರ್ಪು ಬರೋ ತನಕ ದುಡ್ಡು ತಗೋಬಹುದು. ಈಗ ಯಾಕೆ ಈ ಪ್ರಶ್ನೆ ಕೇಳಿದೆ ಅಂತ ಹೇಳಿದ್ರೆ, ಬಹಳಷ್ಟು ಜನರಿಗೆ ಆ, ಮನಸ್ವಿನಿ ಅಂದ್ರೆ ಏನು ಅಂತ ಗೊತ್ತಿರಲ್ಲ.
ತಗೋ. ಹಾ ಹಾ ಹಾ
ಈ ಕಾನೂನಾತ್ಮಕ ಹೋರಾಟ ನಡೆಸ್ತಾ ಇರ್ತಾರೆ.
ಹೌದು
ಒಂದ್ ಎಂಟ್ನೂರು ರೂಪಾಯಿ ಅಂತ ಹೇಳಿದ್ರೆ ಒಂದು ಆಧಾರ ಎಷ್ಟೋ ಮನೆಗೆ ಯಾವುದೋ ಒಂದು ಖರ್ಚು ವೆಚ್ಚಕ್ಕಾಗತ್ತೆ.
ಹೌದು ಹೌದು
ಕಾನೂನಾತ್ಮಕವಾಗಿ ನಿಮ್ಮಂತವ್ರ ಕಡೆಯಿಂದ ಅವರಿಗೆ ಗೊತ್ತಾಗ್ಲಿ ಅನ್ನೋ ಉದ್ದೇಶನ ಕೇಳ್ತಾ ಇರೋದು, ಅನ್ಯಥಾ ಭಾವಿಸಬಾರ್ದು.
ಹೌದು ಏನಿಲ್ಲ.
ಆ ನಿಮ್ ಜೀವನದ ಕಷ್ಟ ಯಾವ ತರ ವಿವರಿಸಕ್ಕೆ ಇಷ್ಟಪಡ್ತೀರಿ ನೀವು?
ತುಂಬಾ ಕಷ್ಟ ಇತ್ತು ಸರ್. ತುಂಬಾ ಕಷ್ಟದ ದಿನಗಳನ್ನೆಲ್ಲ ನೋಡ್ಬಿಟ್ರೆ ತುಂಬಾನೇ ಕಷ್ಟ ಅನ್ಸಿತ್ತು. ಮಗಳು ಸಣ್ಣ ಮಗಳಾಗಿದ್ಲು, ಅವಳು ವಿದ್ಯಾಭ್ಯಾಸ ಮಾಡಿಸ್ಬೇಕು, ಬೇರೆ ಯಾರು ಇರ್ಲಿಲ್ಲ ನಮ್ ತಂದೆರ್ ಬಿಟ್ರೆ ಬೇರೆ.
ಇಂಥ ಕಷ್ಟದಲ್ಲಿ ಮತ್ತೆ ಎಲ್ಲ ಜೀವನನೇ ಬೇಡ ಅನ್ನೋ ಕಾಲದಲ್ಲಿ ನೀವು ಯಾಕೆ ಹಿಮ್ಮುಡಿಯಾಗಿ ನಿತ್ರಿ ಅಂತ ನನ್ನ ಪ್ರಶ್ನೆ.
ನೋಡಿ ಅಂದ್ರೆ ಮಗಳು ಇದ್ದಾಳಲ್ಲ, ಮಗಳು ಒಂದು ಜೀವನಕ್ಕೊಂದ್ ದಾರಿ ತೋರ್ಸ್ಬೇಕು. ಅವಳಿಗೆ ಯಾರು? ಈಗ ನಾವೇನು ಕೈ ಚೆಲ್ಲು ಕೂತ್ಕೊಂಡ್ರೆ ಮಗಳ್ ನೋಡ್ಬೇಕಲ್ಲ, ಅವಳು ವಿದ್ಯಾಭ್ಯಾಸ ಮಾಡಿಸ್ಬೇಕು.
ನಿಮ್ಮ ಯಶಸ್ಸಿನ ಹಿಂದೆ ನಿಮ್ ತಂದೆ ಜೊತೆಗೆ ನಿಮ್ ಮಗಳು ಇದ್ದಾಳೆ.
ಹೌದು ಹೌದು. ಇವತ್ತು ಕೂಡ ಅವಳಿಗೋಸ್ಕರನೇ ನಾನ್ ಶ್ರಮಿಸ್ತಾ ಇದ್ದೀನಿ. ಅವಳನ್ನ ಒಂದು ಉದ್ಯೋಗ ಏನೋ ಒಂದ್ ದಾರಿ ನೋಡ್ಬೇಕು. ನನ್ ಪರಿಸ್ಥಿತಿ ಅವಳಿಗಾಗ್ಬಾರ್ದು,
ಎಲ್ಲಿಯವರೆಗೆ ನಿಮ್ ಹಠ?
ಅವಳಿಗೆ ಒಂದು ಉದ್ಯೋಗ ಸಿಗ್ಬೇಕು. ಅವಳು ಒಂದು ಮಟ್ಟದಲ್ಲಿ ಅವಳು ಇರೋವರ್ಗುನು ನನಗೆ ಆಸಕ್ತಿ ಇದೆ ಅವಳೇನು.
ಈ ಕೃಷಿ ಜಮೀನಿನ ಬಿಟ್ಟು ಸಹ ಬೇರೆ ದಾರಿ ಆಯ್ಕೆ ಮಾಡ್ಬೋದಿತ್ತು.
ಹ್ಮ್
ಯಾವ್ದಾದ್ರು ಒಂದ್ ಮನೆ ಕೆಲ್ಸ, ಹೊರಗಡೆ ಪ್ರಪಂಚದ ಕೆಲ್ಸ, ಕೂಲಿ ಕೆಲ್ಸ. ಯಾಕೆ ಜಮೀನ್ ಆಯ್ಕೆ ಮಾಡಿದ್ರಿ?
ಜಮೀನು ಅಂದ್ರೆ ನಮ್ ತಂದೆಯರ್ದಿತ್ತು ಸರ್, ಅದು ಮತ್ತೆ ನೋಡ್ಕೊಳ್ಳೋರು ಯಾರು ಇರ್ಲಿಲ್ಲ ಆಗಿತ್ತು. ನಮ್ ತಂದೆರಿಗೆ ವಯಸ್ಸಾಗಿ
ನನ್ ಕೈಯಲ್ಲಿ ಆಗತ್ತಾ ಅಂತ ಅನ್ಸ್ತಾ ನಿಮಗೆ?
ಆಗತ್ತೆ ಅಂತ ಒಂದು ಏನ್ ಮಾಡೋದು ಸರ್, ಯಾರು ಇಲ್ದೆ ಇದ್ದಾಗ. ಈಗ ಯಾರಾದ್ರೂ ಇದ್ರೆ ಅವ್ರು ಇದಾರೆ ಇವ್ರು ಇದಾರೆ ಅನ್ಬೋದು, ಯಾರು ಇಲ್ಲ ಅಂದಾಗ ಮಾಡ್ಲೇಬೇಕಾಗತ್ತೆ. ಭೂಮಿನ ಹಾಳ್ ಮಾಡ್ಬಾರ್ದು, ಭೂಮಿ ಸಿಗದೆ ಕಷ್ಟ. ಇವಾಗಿನ ಒಂದ್ ಮೆಟ್ಟು ಜಾಗಕ್ಕೂ ತುಂಬಾನೇ ವ್ಯಾಲ್ಯೂಯೇಷನ್ ಇದೆ.
ನೂರಕ್ ನೂರ್ ಮಾತು ಸರಿ.
ಹ
ಭೂಮಿ ಸಿಗತ್ ಕಷ್ಟ, ಇರೋ ಭೂಮಿ ನಾವು ಉಳಿಸ್ಕೋಬೇಕು.
ಇರೋದನ್ನು ಉಳಿಸ್ಕೋಬೇಕು. ಅದು ಮಾಡಿದೀವಿ. ಇನ್ನು ಮುಂದೆ ಕೂಡ ಅದು ಬಹಳ ಶ್ರಮ ಆಯ್ತು. ಸುಮ್ನೆ ತೋಟ ಹಾಕಿದ್ವಿ ಅಂದ್ರೆ ಆಗಲ್ಲ, ಅದ್ರ ಬಹಳನೇ ಕೆಲ್ಸ. ದಿನನಿತ್ಯದ ಇಪ್ಪತ್ನಾಲ್ಕು ಗಂಟೆ ನಾವು ಕೆಲ್ಸ ಮಾಡಿದ್ರು ಸಾಕಾಗಲ್ಲ.
ಫಸಲ್ ಬರ್ತಾ ಇದೆಯಾ?
ಹೌದು,
ಈಗ ಸಮಾಧಾನ ಅಂತ ಅನಿಸ್ತಾ ಇದೆಯಾ?
ಸಾಕಷ್ಟು
ತೋಟದಲ್ಲಿ ನಡೆದಾಡ್ಬೇಕಾದ್ರೆ ಎಷ್ಟೋ ಗಂಡು ಮಕ್ಕಳು ನಿಮ್ ಜೊತೆಗಿದ್ದಾರೆ ಅಂತ ಅನ್ಸತ್ತಾ?
ಅನ್ಸತ್ತೆ ಸರ್, ಅನ್ಸುತ್ತೆ, ಖಂಡಿತ ಅನ್ಸುತ್ತೆ. ನೆಮ್ಮದಿ ಇದೆ ಇವಾಗ.
ಏಕಾಂಗಿಯಾಗಿದ್ದ ವಿಶಾಲನಿಗೆ ಬಹಳಷ್ಟು ಜನ ಸಹಕಾರಿಯಾಗಿ ನಿಂತಿದ್ದಾರೆ, ದುಡಿದು ಕೊಡುತ್ತಿರುವಂತ ಗಂಡು ಮಕ್ಕಳು ನಿಮ್ ಜೊತೆಗಿದ್ದಾರೆ ಅಂತ ಅನಿಸ್ತಾ ಇದೆಯಾ?
ನಿಜ ನಿಜವಾಗ ನಿಜವಾಗ ಈ ಭೂಮಿ ತಾಯಿಗೆ ಶ್ರಮ ಪಟ್ರೆ ಯಾವತ್ತೂ ಕಷ್ಟ ಇಲ್ಲ. ಇದೇ ನಿಜವಾದ ಜೀವನ, ಇದು ಶ್ರಮ. ಸರ್ಕಾರಿ ನೌಕರಿ ಆದ್ರೆ ಏನ್ ಗೊತ್ತಾ ಸರ್, ಏನೋ ಒಂದು ಸಮಸ್ಯೆ ಆಯ್ತು ಸಸ್ಪೆಂಡ್ ಆಗ್ತಾರೆ, ಏನೋ ಒಂದು.
ಸರ್ಕಾರಿ ನೌಕರಿಗಿಂತ ಉತ್ತಮವಾದ ನೌಕರಿ ಕೃಷಿ.
ಇದು ಸರ್, ಇದು ಸರ್, ಇದು ನಿಜವಾದದ್ದು. ಇದು ನಾವ್ ನೋಡ್ರಿ ಸರ್, ಹತ್ತು ನಿಮಿಷ ನನ್ಗೆ ಆಗಲ್ಲ ಅಂತ ಕೂತ್ಕೊಂಡ್ರೆ ಕೇಳೋರಿಲ್ಲ. ಅದೇ ನೀವು ಆಫೀಸಲ್ಲಿ ಹೋಗ್ರಿ, ಏನ್ ಇದ್ರೆ ಮಾಡ್ತಾ ಇದೀನಪ್ಪಾ, ಆಗಲ್ಲಲ್ಲ ನಿನ್ ಕೆಲ್ಸ, ಏನ್ ಎಷ್ಟ್ ಸಲ ಬರ್ಬೇಕು ಅಂತ ಕೇಳ್ತಾರ. ಹೌದಾ?
ಹಾ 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 ನಮ್ದೇ ಜಮೀನು, ನಮ್ದೇ ಮನೆ, ಅರ್ಧ ಗಂಟೆ ಕೂತ್ರು ಕೇಳೋರಿಲ್ಲ.
ಹಾ, ಎರಡ್ ದಿನ ಎರಡ್ ದಿನ ಕೆಲ್ಸಕ್ ಬರ್ದೇ ಇದ್ರುನು ಪರವಾಗಿಲ್ಲಪ್ಪ, ನಡೆಯತ್ತೆ. ಆಮೇಲೆ ಇನ್ನೊಂದು ಸರ್, ಕೃಷಿಲಿ ಈ ವರ್ಷ ನಾವು ಕಷ್ಟಪಟ್ಟು ತೋಟಕ್ ಮಣ್ಣು ಗೊಬ್ಬರ ಮಾಡಿದ್ರೆ ಮುಂದಿನ ವರ್ಷ ಆಗದೆ ಇದ್ರು ನಡೆಯುತ್ತೆ.
ಮಾರನೇ ವರ್ಷ ಮಾಡ್ಬೋದು. ಕೃಷಿ ಚೆನ್ನಾಗ್ ಮಾಡಿದ್ರೆ ಒಂದ್ ವರ್ಷ ಬಿಟ್ಟು ಮತ್ತೊಂದ್ ವರ್ಷ ಮಾಡ್ಬೋದು. ಅಂದ್ರೆ ಇದ್ರಲ್ಲಿ ಈಗೇನು ಹಚ್ಚಕ್ ಬರಲ್ಲ, ಬಾಳೆ ಹಚ್ಬೋದು. ಆಮೇಲೆ ಅಡಕೆ ಗಿಡ ಹಚ್ಚಿದ್ಮೇಲೆ ಮತ್ತಿನ್ನೇನು ಹಚ್ಚಕ್ ಬರಲ್ಲ. ಸಣ್ಣದಿದ್ರೆ ಕಬ್ಬು ಅದು ಎಲ್ಲ ನಡ್ಬೋದು.
ಏನೇನ್ ಮಾಡಿದ್ರಿ ಮುಂಚೆ?
ಫಸ್ಟ್ ಅಂದ್ರೆ ಶುಂಠಿ ಹಾಕಿದ್ವಿ, ಅಡಕೆ ಗಿಡದ ಮಧ್ಯೆ ಶುಂಠಿ ಹಾಕಿದ್ವಿ, ಕಬ್ಬು ಹಾಕಿದ್ವಿ, ಜೋಳ ಹಾಕಿದ್ವಿ.
ಶುಂಠಿ ಹಾಕಿದ್ರಿ,
ಆ ಭತ್ತ ಭತ್ತದ ನಂತರ ಹತ್ತು ಹ್ಮ್ ಹ್ಮ್
ಭತ್ತದ ನಂತರ. ಈಗ ನಿಮಗೆ ಸ್ವಲ್ಪ ಸಮಾಧಾನ ಇದೆ, ಜಮೀನ್ ಕೈಗೆ ಬಂದಿದೆ, ಮಗಳು ಕೈಗೆ ಬಂದಿದ್ದಾಳೆ, ಮದುವೆ ಮಾಡ್ಬೇಕು, ಜವಾಬ್ದಾರಿ ಇದೆ.
ತುಂಬಾ ತುಂಬಾ ಸಮ. ಹೌದು, ಮದ್ವೆ ಇನ್ ಜವಾಬ್ದಾರಿ ಇನ್ ಮೇಲೆ ಅಂದ್ರೆ ಅವ್ರ ವಿದ್ಯಾಭ್ಯಾಸಕ್ಕೆ ಫಸ್ಟ್ ಆದ್ಯತೆ.
ನಿಮ್ಮ ಮನೆಯೊಳಗೆ ಎಷ್ಟು ಜನ ಇದ್ದೀರಿ ಈಗ ನೀವು?
ನಾವು ತಂದೆ, ನನ್ ಮಗಳು, ನಾನು ಅಷ್ಟೇ.
ಮೂರ್ ಜನ ಇದ್ದೀರಿ. ಕೆಲ್ಸಕ್ಕೆ ಯಾರಿಗಾದ್ರು ಬೇರೆ ತಗೊಂತೀರಾ ಅಥವಾ ನೀವು ಒಬ್ರೇ ಜಾಸ್ತಿ ಮಾಡಿ?
ಹಾ, ಟೈಮ್ ಟೈಮ್ ಕೆಲ್ಸ ಟೈಮಲ್ಲಿ ಜನ ತಗೋತೀವಿ, ಆ, ಇಲ್ಲ ಅಂದ್ರೆ ಬೇಡ ಅಂತ ಹೇಳಿ ನಾವೇ ಮಾಡ್ಕೋತೀವಿ. ಕೆಲ್ಸಕ್ಕೆ ಅಂದ್ರೆ ಕ್ಲೀನ್ ಮಾಡೋದಕ್ಕೆ, ಬುಡ ಗೊಬ್ಬರ ಮಾಡೋದಕ್ಕೆ, ಅದಕ್ಕೆಲ್ಲ ಜನ ತಗೋ
ನಿಮ್ಮ ಸ್ನೇಹಿತರಾಗಿ ಯಾರಾದ್ರೂ ಸಹಕಾರ ಕೊಟ್ಟಾರ?
ಯಾರು ಕೊಡ್ತಾರೆ ಅಂದ್ರೆ ಅಷ್ಟಕ್ಕಷ್ಟೇ. ನಾನು ಹೆಚ್ಚಾಗಿ ಸ್ನೇಹ ಬೆಳೆಸಲ್ಲ, ಯಾಕಂದ್ರೆ ಅದು ಸ್ನೇಹ ಇನ್ನೊಂದ್ ರೀತಿ ಆಗ್ಬಿಡುತ್ತೆ. ಅವರಿಂದ ಸಾಲ ತಗೊಳ್ಳೋದಾಗ್ಲಿ ಇನ್ನೊಂದಾಗ್ಲಿ, ಅವಾಗ ಕೊಟ್ಟಾಗ ಇನ್ನೊಂದ್ ಹೇಳ್ತಾರೆ, ಅವ್ರು ಕೊಟ್ಟಿದ್ ಐದ್ ರೂಪಾಯಿ ಆಗಿದ್ರು ಹತ್ ಸಾವಿರ ಕೊಟ್ಟಿವಿ ಅಂತ ಹೇಳ್ತಾರೆ. ಅದಕ್ಕಿಂತನೂ ಸ್ನೇಹದಿಂದ ಸ್ವಲ್ಪ ದೂರ.
ನಿಮ್ ಕಷ್ಟಕ್ಕೆ ಮತ್ಯಾರು ಸಹಕಾರ ನೀಡಿದೋರಿಲ್ಲ, ನಿಮ್ಮ ಹಿಂದೆ ನಿಮ್ ಕೈಯೇ.
ಯಾರು ನಮ್ ಕೈ ಅಷ್ಟೇ. ಇದು ಒಂದು ಏನಾರು ಒಂದ್ ಮಾಡ್ಬೇಕಲ್ಲಪ್ಪ, ಹೆಂಗಪ್ಪ ಹಿಂಗ್ ಮುಂದ್ ಹೋಗ್ಬೇಕಲ್ಲ ಅಂತ ನಾವೇನಾರು ಸಲಹೆ ಬೇಕಾದ್ರೆ ನಮ್ ತಂದೆರ ಹತ್ರ ಕೇಳ್ತೀನಿ, ಅವ್ರ ಸೊಲ್ಯೂಷನ್ ಕೊಡ್ತಾರೆ.
ನೀವಿರೋ ಮನೆಗೆ ಮೂಲ ಸೌಕರ್ಯ ಎಲ್ಲ ಇದೆಯಾ?
ಹಾ, ಸದ್ಯಕ್ಕೆ ಈಗ ಈಗ್ಲಿಕ್ಕೆಲ್ಲ ಇದೆ, ಈಗ್ಲಿಕ್ಕೆಲ್ಲ.
ಹ್ಮ್. ನಿಮ್ಮ ಅಪ್ಪಾಜಿ ನೀರಿಲ್ಲ ಅಂತ ಇದ್ರು, ಏನದು ಸಮಸ್ಯೆ?
ನೀರು ಅಂದ್ರೆ ಇಲ್ಲಿ ಪ್ರತಿ ಒಂದು ಮನೆಗೂನು ಆಗಿದೆ ಕಣ್ರಿ. ಮನೆಗೆ ಪ್ರತಿ ಒಂದ್ ಮನೆಗೂ ರೋಡ್ ಆಗಿದೆ, ಪ್ರತಿ ಒಂದ್ ಮನೆಗೂ ಬಾವಿ ಐತೆ. ಒಂದ್ ಮನೆಗೆ ಎರಡ್ ಬಾವಿ ಕೊಟ್ಟವರು ಇದಾರೆ ಇಲ್ಲಿ ನಮ್ಮೂರಲ್ಲೇ ಆಗಿದಾವೆ, ನಮ್ಮಲ್ಲಿ ಆಗಿಲ್ಲ.
ಯಾಕಾಗಿಲ್ಲ ಅಂತ ಅನ್ಸತ್ತೆ?
ಅದು ರಾಜಕೀಯ ಉದ್ದೇಶನೋ ಅಥವಾ ನಮ್ಮ ಮೇಲೆ ದ್ವೇಷನೋ, ಜನಗಳಿಗೆ ದ್ವೇಷನೋ, ಹೆಣ್ಮಗಳು ಒಬ್ಳು ಇಷ್ಟೆಲ್ಲ ಮುಂದುವರಿತಾಳೆ ಅನ್ನೋ ಒಂದು ಕಷ್ಟ ಮನಸ್ಥಿತಿ ಕೆಲವರು ಇರ್ಬೋದು ಇರ್ಬೋದು ಆಗಲ್ಲ.
ಮನಸ್ಥಿತಿ ಇರ್ಬೋದು, ಇರಬಹುದು.
ಅರವತ್ತು ಎಪ್ಪತ್ತು ವರ್ಷದಿಂದ ನಾವು ಇಲ್ಲಿದೀವಿ ಅಂದಾಗ ಕೆರೆ ನೀರು ನೀವು ನೋಡ್ಬೋದು.
ಈಗ ನೀರ್ ಹೆಂಗ್ ಕುಡಿತಾ ಇದ್ರಿ? ಕೆರೆ ನೀರು
ಆ ಕೆರೆ ನೀರು ನೋಡಿದ್ರೆ ನೀವು ದೇವ್ರಾಣೆ ನಮ್ಮನೇಲಿ ಒಂದ್ ಗ್ಲಾಸ್ ನೀರು ಕುಡಿಯಲ್ಲ, ಹಂಗಿದೆ ನೀರು. ಏನ್ ಮಾಡೋದು ಸರ್, ಬಿಟ್ರೆ ಗತಿ ಇಲ್ಲ.
ಬಿಟ್ರೆ ಗತಿ ಇಲ್ಲ.
ಅದನ್ನ ತಗೊಂಡೋಗಿ ನೀವೆಲ್ಲಾರು ಲೈಬ್ರರಿಲಿ ಕೊಟ್ರೆ ನಮ್ಮ ಮೇಲೆ ಕೇಸ್ ಹಾಕ್ಬಿಡ್ತಾರೆ, ಇಂಥ ನೀರ್ ಕುಡ್ದು ಯಾರಿಗೆಲ್ಲ ಕುಡ್ಸಿ ಸಾಯಿಸ್ತೀಯಮ್ಮ ಅಂತ.
ಹಾ, ಆ ತರ ನೀರಿದೆ,
ಹಾ, ಆ ಪರಿಸ್ಥಿತಿ ಇದೆ, ಆ ಪರಿಸ್ಥಿತಿಲಿ ಇದೆ ನಮ್ಗೆ. ಏನ್ ಮಾಡೋದ್ ಸರ್ ಅಂದ್ರ ಪುಣ್ಯ ಏನ್ ಗೊತ್ತೇನ್ರಿ, ಭೂಮಿ ತಾಯಿ ಎಲ್ಲಿ ಒಂದ್ ಗುದ್ಲಿ ತೆಗೆದ್ರುನು ನೀರೈತಿ. ಅಂತದ್ರಲ್ಲಿ ಮೇಲ್ ನಾವೀಗ ಮೇಲ್ ಮನೆ ಮಾಡೋದ್ರಿಂದ ನಮ್ಗಲ್ಲಿ ನೀರಿನ ವ್ಯವಸ್ಥೆ ಇಲ್ಲ.
ನೀರಿಲ್ಲ.
ಇಲ್ಲಿತ್ತು ಮನೆ, ಇಲ್ಲಿಂದ ಅಲ್ಲಿಗ್ ಮನೆ ಹಾಕಿದ್ವಿ. ಈಗ ಅಲ್ಲಿ ಜಲ ಇಲ್ಲ,
ಈಗ ಈ ಗುಂಡಿ ಕಡೆ ನೀರೇ ತಗೊಂಡು ಕುಡಿಬೇಕಾಗತ್ತೆ, ಆದ್ರೂ ಕುಡಿತಾ ಇದ್ದೀರಿ.
ಹೌದು ಹೌದೌದು, ಪೈಪ್ ಲೈನ್ ಮಾಡಿ ಅದೇ ಕುಡಿತಾ ಇದೀವಿ.
ಈ ಬೇರೆ ಕಡೆ ಎಲ್ಲಾದ್ರೂ ನೀರ್ ಕುಡಿದ್ರೆ ಈ ನೀರಿಗೂ ಆ ನೀರಿಗೆ ಏನ್ ವ್ಯತ್ಯಾಸ ಕಾಣತ್ತಾ?
ಹೌದು, ವ್ಯತ್ಯಾಸ ಗೊತ್ತಾಗತ್ತೆ, ತಕ್ಷಣ ಥಂಡಿ ಆಗತ್ತೆ.
ಹಾ ಹಾ
ನಮ್ಗೆ ಈ ನೀರೇ ಪರವಾಗಿಲ್ಲ,
ನಾವು ಈಗ ಎಪ್ಪತ್ತು ವರ್ಷದಿಂದ ಇದೀವಲ್ಲ.
ಈ ನೀರೇ ಪರವಾಗಿಲ್ಲ.
ಏನಾಗ ಈ ನೀರೇ ಪರವಾಗಿಲ್ಲ, ನಾವು ಕುಡಿದ್ಬಿಟ್ಟಿದೀವ.
ಈಗ ಹೇಳ್ತಾರ ಇದೇ ಈ ನೀರ್ ಪರವಾಗಿಲ್ಲ ಅಂದ್ರೆ ಇದೇ ನೀರ್ ಇಟ್ಕೊಳ್ರಮ್ಮ ಅಂತ ಹೇಳ್ಬೋದು ನಿಮಗೆ.
ಹೌದೌದು ಹೇಳ್ತಾರೆ. ಅಂದ್ರೆ ಏನ್ ಮಾಡೋದ್ರಿ, ನಾವ್ ಕುಡ್ದ ಅಭ್ಯಾಸ ಆಗಿದೆ.
ಅನಿವಾರ್ಯ,
ನಮ್ ಮನೆಗೆ ನೆಂಟ್ರು ಬಂದ್ರೆ ಆ ಅವ್ರ ಬಾಟ್ಲಿಲ್ ನೀರ್ ತಗೊಂಡ್ ಬರ್ತಾರೆ ಸರ್.
ಕುಡಿಯಲ್ಲ
ವಿಪರ್ಯಾಸ ಏನ್ ಬಂತು, ನಮ್ಮ ಅಣ್ಣನೇ ಸಾಗರದಿಂದ ಬರ್ತಾ ಬಾಟ್ಲಿಲ್ ನೀರ್ ತರ್ತಾರೆ.
ಅಂದ್ರೆ ಅಭ್ಯಾಸ ಇಲ್ಲ.
ಅಭ್ಯಾಸ ಇಲ್ಲ. ಆಮೇಲೆ ಹಾ ನಾವು ಕಪ್ಪೆ ಹೊಂಡದ ನೀರ್ ಕುಡಿತೀವಿ, ಅವ್ರು ಕುಡಿಯಲ್ಲ, ಏನ್ ಮಾಡೋದು?
ನೀವು ದಿನಾ ಕುಡಿಯೋರಿಗೆ ಒಂದು ಅಭ್ಯಾಸ ಇರತ್ತೆ.
ಹ
ಕಪ್ಪೆ ಹೊಂಡದ ನೀರು ಅಂತ ಹೇಳಕ್ಕೂ ನಿಮಗೆ ಇದನ್ಸ್ತಾ ಇಲ್ಲ. ಆದ್ರೆ ನಮ್ಮಂತವ್ರಿಗೆ ಕೇಳೋರಿಗೆ ತುಂಬಾ ಒಂಥರ ಶಾಕ್ ಆಗತ್ತೆ.
ಹೌದು ಹೌದು.
ನಿಜಕ್ಕೂ ಇದೊಂದು ವಿಪರ್ಯಾಸ ಸರಿ. ಪ್ರಿಯ ವೀಕ್ಷಕರೇ, ತಾವಿಲ್ಲಿ ನೋಡ್ಬೋದು. ಎಷ್ಟನೇ ಕ್ಲಾಸ್ ಓದಿರಕ್ಕ?
ಏಳನೇ ಕ್ಲಾಸ್ ಓದಿಪ್ಪ.
ಏಳನೇ ಕ್ಲಾಸ್ ಓದಿ ಡಿಗ್ರಿ ಓದ್ದಂಗ ಮಾತಾಡ್ದಂಗ ಮಾತಾಡ್ತಿರಲ್ರಿ ಮರ.
ಏ ಹೌದು, ಅನುಭವ.
ಅಲ್ಲ, ಅನುಭವ.
ಆಮೇಲೆ ಕಷ್ಟಗಳು ಪಾಠ ಹೇಳ್ಕೊಟ್ವು,
ಹ್ಮ್ ಇದು ನೂರಕ್ ನೂರ್ ಸರಿ ಇದೆ.
ಆ, ಜನಗಳು ಪಾಠ ಹೇಳ್ಕೊಟ್ಬಿಟ್ರು ಕೆಲವೊಂದು.
ಹಾ
ಆ ನಮ್ಗೆ ಇಂಥವೆಲ್ಲ ಗೊತ್ತಿಲ್ಲ. ನಮ್ಮ ಚಿಕ್ಕ ವಯಸ್ಸಿಂದ ನಮ್ಮ ಅಣ್ಣರು ನಮ್ಮ ತಂದೆರೆಲ್ಲ ಬಹಳ ಸುಖದಲ್ಲಿ ಸಾಕ್ಬಿಟ್ರು. ಕಷ್ಟ ಎಷ್ಟೇ ಇರ್ಲಿ
ಹಾ ಹಾ ನಿಮ್ಮ ಅಪ್ಪಾಜಿನ ಹೇಳಿದ್ರು ತುಂಬಾ ಸುಖದಲ್ಲಿ ಸಾಕಿದ್ದೀವಿ ನಾವು, ನಾನು ಸುಖದಲ್ಲಿ.
ತುಂಬಾ ಸುಖದಲ್ಲಿ ಸಾಕಿ ಇವಾಗ ಕಷ್ಟ ಪಡ್ತಾ ಇದೀವಿ. ಅಂದ್ರೆ ದೇವ್ರ ಕೈ ಬಿಡ್ಲಿಲ್ಲ ಕಣ್ರಿ, ಭೂಮಿ ಕೈ ಬಿಟ್ಟಿಲ್ಲ
ಹ್ಮ್ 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 ಹೌದು.
ನನ್ಗೆ. ಇದರಲ್ಲಿ ಇನ್ನು ಮುಂದೆ ನಾನೇ ರಾಣಿ ಬಿಡ್ರಿ.
ರಾಣಿ ಯಾಕೆ ಚೆನ್ನಾಗಿರ್ರಿ ಮರ. ಅಯ್ಯಯ್ಯೋ, ಈ ನೀರಾ?
ಹೌದ್ರಿ, ಹ ಸತ್ಯ ಕಣ್ರಿ, ಸತ್ಯವಾಗೂ ಹೌದು.
ಏಯ್, ಈ ನೀರ್ ಕುಡಿಯಲ್ಲ,
ಇದನ್ನ ನೋಡಿದ್ರೆ ನೀವೇನಂತೀರಾ?
ಈ ನೀರ್ ಕುಡಿತೀರಾ?
ನಿಜವಾಗೂ ಅದಕ್ಕೆ ಹೇಳಿದ್ ನಾನು, ನಿಜವಾಗೂ.
ಓ ಹೋ ಹೋ ಹೋ. ಈವರೆಗೆ ಅವ್ರು ಹೇಳ್ತಾ ಇದ್ರು, ವಿಶಾಲರವರು ಹೇಳ್ತಾ ಇದ್ರು, ನಾವೊಂದು ಕೆರೆ ನೀರು ಕುಡಿತಾ ಇದ್ದೀವಿ ಅಂತ ಹೇಳಿ. ನಿಜಕ್ಕೂ ಅವ್ರು ಹೇಳ್ಬೇಕಾದ್ರೆ ಯಾವ್ದೊಂದು ಕೃಷಿ ಹೊಂಡ ಅಂತ ತಿಳ್ಕೊಂಡಿದ್ರು ಸತ್ಯವಾಗಿ. ಈ ಕೃಷಿ ಹೊಂಡ ಅಲ್ಲ ಇದು, ಇದೊಂದು ನಿಜವಾಗ್ಲೂ ಆ ಕಡೆಯಿಂದ ಎಲ್ಲ ದರೆಯಿಂದ ಬಂದು ಬಿದ್ದಂತ ನೀರು, ನಿಜಕ್ಕೂ ಕಲುಷಿತ ನೀರು. ಇಂಥ ನೀರು ಕುಡಿ ಕುಡ್ಕೊಂಡಿರಿದಾರ ಅಂತ ಹೇಳಿದ್ರೆ ಇವ್ರದ್ದು ಆ ಭಗವಂತ ನಿಜಕ್ಕೂ ಆ ಇವರಿಗೆ ಕಾಪಾಡಿರೋದು ಪವಾಡ ಸನೇ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಂಥ ನೀರು ಕುಡಿದು ಆರೋಗ್ಯ ಚೆನ್ನಾಗಿದೆ ಅಂತ ಹೇಳಿದ್ರೆ, ಆ, ಯಾರು ನಮ್ಮ ಬಲವ್ರು ಹೇಳಿದ್ರು, ನಮ್ಮ ಮನೆಗೆ ಬರೋ ನೆಂಟರು ಬಾಟ್ಲಿ ನೀರ್ ತರ್ತಾರಂತ. ಇದ್ ನೋಡಿದ್ರೆ ಖಂಡಿತ ತರಲೇಬೇಕು. ಯಾರು ಒಂದ್ ಲೋಟ ನೀರು ನಿಮ್ ಮನೇಲಿ ಕುಡಿಯಲ್ಲ, ನೀವು ಸಹ ಕುಡಿಬೇಡಿ. ಒಂದು ಅರ್ಜಿ ಹಾಕಿ ದಯವಿಟ್ಟು ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಕೊಡ್ಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು ವಿಡಿಯೋ ಶೇರ್ ಮಾಡುವುದರ ಮೂಲಕ ಒಂದು ಕೃಷಿ ಜ- ಜಮೀನಿನಲ್ಲಿ ವಾಸವಾಗಿರುವಂತಹ ತಂದೆ ತಾಯಿ ಮಗಳು ಈ ಮೂರ್ ಜನ ನೀರಿಗಾಗಿ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಯಾರಾದ್ರೂ ದಾನಿಗಳು ಒಂದು ಬೋರ್ ಆದ್ರೂ ಹೊಡೆಸ್ಕೊಡ್ಬೋದು. ಇವ್ರ ಕಷ್ಟಕ್ಕೆ ಇವ್ರು ಹೊಡೆಸ್ಕೊಂಡಿಲ್ಲ ಅಷ್ಟೇ ಬಿಟ್ರೆ ಹೊಡೆಸ್ಕೊಡ್ಬೋದು, ಅಥವಾ ಸರ್ಕಾರದಿಂದ ಒಂದು ಬೋರ್ ಹೊಡಿಬೋದು. ಕನಿಷ್ಠ ಪಕ್ಷ ಒಂದು ಬಾವಿ ಆದ್ರೂ ಹಾಕೊಟ್ರೆ ಇವ್ರ ಜೀವನದಲ್ಲಿ ಒಂದು ಒಂದು ಲೋಟ ನೀರ್ ನಿಮ್ ಹೆಸರಲ್ಲಿ ಕುಡಿತಾರಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೇನೆ. ಆದಷ್ಟು ಶೇರ್ ಮಾಡೋದರ ಮೂಲಕ ನ್ಯಾಯ ಕಲ್ಪಿಸ್ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ತುಂಬಾ thanks sir.
ನೀರ್ ಕುಡಿತೀರ್ರಿ? ಹಾ, ನಿಜಕ್ಕೂ
ತೆಗೆದ್ರ
ನಿಮ್ದು ಕಷ್ಟ ನೋಡಿ ನಮಗ್ ತಲೆ ಬಿಸಿ ಆಯ್ತಲ್ಲ.
ಇದು ಒಂದು ಕಷ್ಟ ಕಣ್ರಿ, ಕುಡಿಯೋ ಬಾವಿ ವ್ಯವಸ್ಥೆ ಮಾಡ್ದೆ ಹೋಗ್ಬಿಟ್ರು ನೋಡ್ರಿ.
ಅದ ಬಹಳ ತುಂಬಾ ಕಷ್ಟಪಟ್ಟಿ ಒಂದು ಜೀವನ ಕಟ್ಕೊಂಡಿದ್ದೀರಿ ವಿಶಾಲರವರು.
ಹ
ಆ ಸತತ ಇಪ್ಪತ್ತೈದು ವರ್ಷದಿಂದ ಕೃಷಿ ಜಮೀನಿನೊಳಗೆ ತನ್ನದೇ ಶ್ರಮದಿಂದ ತನ್ನ ತಂದೆಯ ಸಹಾಯದಿಂದ ಇಟ್ಕೊಂಡು ಈ ಜಮೀನೆಲ್ಲ ಮಾಡ್ತಾ ಇದ್ದಾರೆ. ಸ ಕೆಲ ಹೊತ್ತಿಗೆ ಅಣ್ಣ ಅಣ್ಣನ ಸಹಕಾರನೂ ಇರ್ಬೋದು. ಸತತ ಇಪ್ಪತ್ತೈದು ವರ್ಷದಿಂದ ಕೃಷಿ ಜಮೀನ್ ಕೆಲಸ ಮಾಡ್ಕೊಂತ ತನ್ನ ಎಂಬತ್ತೊಂದು ವರ್ಷದ ತಮ್ಮ ಹಿರಿಯ ತಂದೆಯ ಸಹಕಾರ ತಗೊಂಡು ಮಗಳಿಗಿಟ್ಕೊಂಡು ಹೈನುಗಾರಿಕೆ ಕೃಷಿ ಜೀವನ ಮಾಡ್ಕೊಂಡು ಏಕಾಂಗಿಯಾಗಿ ಒಂದು ಹೋರಾಟ ಮಾಡ್ತಿರುವಂತ ಕೃಷಿಕೆಯಾದಂತಹ ನಮ್ಮ ವಿಶಾಲರವರು ಇವತ್ತು ನಮ್ಮ ಅತಿಥಿಯಾಗಿ ಮುಕ್ತ ಮನಸ್ಸಿನಿಂದ ತಮ್ಮ ಮನಸ್ಸಿನ ಅಂತರಾಳದ ಮಾತು ಹೇಳ್ಕೊಂಡಿದ್ದಾರೆ. ಇವರ ಜೀವನದಲ್ಲಿ ವಿಶೇಷವಾದ ಒಂದು ಕಷ್ಟ ಅಂತ ಹೇಳಿದ್ರೆ ಅದು ನೀರಿನ ಸಮಸ್ಯೆ. ಕುಡಿಯುವ ನೀರಿನ ಸಮಸ್ಯೆ ಇಲ್ಲ. ಗದ್ದೆ ಜಮೀನಿಗೆ ನೀರೇನೋ ಮಾಡ್ಕೊಬಿಟ್ಟಿದ್ದೀವಿ, ಆದ್ರೆ ಕುಡಿಯೋ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ. ಹದಿನೈದು ವರ್ಷ ಆಯ್ತು ಕರೆಂಟ್ ಬಂದು, ಈ ತರ ಎಲ್ಲ ಸಮಸ್ಯೆ ಎಲ್ಲ ಹೇಳ್ಕೊಂಡ್ರು. ಆ ದೇವರು ಇವರಿಗೆ ಆದಷ್ಟು ಬೇಗ ಒಂದು ಒಳ್ಳೆಯ ನೀರಿನ ವ್ಯವಸ್ಥೆ ಆಗ್ಲಿ, ಗಂಗೆ ಇವರಿಗೆ ಒಲಿಲಿ, ಮತ್ತೆ ಮುಂದಿನ ದಿನಮಾನಗಳಲ್ಲಿ ಸರ್ಕಾರದ ಸೌಲಭ್ಯವೂ ಸಹ ಇವರ ಮನೆ ಬಾಗಿಲಿಗೆ ಬರ್ಲಿ ಅಂತ ಹೇಳ್ತಾ ಈ ಒಂದು ಸಮಯದ ಒತ್ತಡ ಈ ಸಂದರ್ಭದಲ್ಲಿ ಸಂಜೆ ಆಗ್ತಾ ಇದೆ. ಸಮಯದ ಒತ್ತಡದೊಂದಿಗೆ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಟುಗೊಳಿಸ್ತಾ ಇದ್ದೇನೆ. ಈ ಒಂದು ಕೃಷಿಕರಿಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತಾ ಕಡೆಯದಾಗಿ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ವೀಕ್ಷಕರಿಗೆ, ನಿಮ್ಮಂತ ಏಕಾಂಗಿ ಮಹಿಳೆಯರಿಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಿ?
ವೀಕ್ಷಕರಿಗೆ ಅನ್ನೋದಕ್ಕಿಂತನೂ ಒಬ್ಬ ಹೆಣ್ಮಗಳಾಗಿ ಎಲ್ಲರಿಗೂ ಇಂಥ ಸನ್ನಿವೇಶ ಬರಬಾರ್ದು. ಹೆಣ್ಮಕ್ಳು ಅಂದ ಮೇಲೆ ಯಾವತ್ತೂ ಚ್ಯುತಿಗೆಡ್ಬಾರ್ದು, ಆ ಯಾವತ್ತೂ ಆತ್ಮಹತ್ಯೆ ಕೆಟ್ಟದ್ದನ್ನ ಯೋಚನೆ ಮಾಡಬಾರ್ದು. ಸಮಸ್ಯೆ ಬಂದಾಗ ಎದುರಿಸಂತ ಒಂದು ಭಾವನೆ ಇರ್ಬೇಕು, ಅಂತ ಒಂದ್ ಸಲಹೆ ತಗೋಬೇಕು ದೊಡ್ಡವರದು. ಹ್ಯಾಗ್ ಬದುಕ್ಬೇಕು ಅಂತ ನಾಲ್ಕು ಜನ ಹಿರಿಯವರಿಂದ ಕೇಳಿ ತಿಳ್ಕೊಂಡು ಒಳ್ಳೆತನದಿಂದ ಬದುಕಿದ್ರೆ ಇವತ್ತಿನ ಪ್ರಪಂಚದಲ್ಲಿ ಎಲ್ ಬೇಕಾದ್ರೂ ಬದುಕ್ಬೋದು.
ಹ್ಮ್ ಕಷ್ಟ ಬಂದಾಗ ಈ ಜೀವನ ಬೇಡ ಅಂತ ಅನಿಸ್ಬೋದು.
ಇದನ್ನ ನಾ ಹೇಳೋದಕ್ ಹೌದು
ಕಷ್ಟಕ್ಕೆ ಹಿಮ್ಮೆಟ್ಟಿ ನಾವು ನಿತ್ರೆ ಸುಖ ಬಂದಾಗ ನಾನು ಬದುಕ್ಬೇಕು ಅನ್ನೋ ದಿವಸ ಇರೋದಿಲ್ಲ. ಹಾಗಾಗಿ ಬದುಕಿ ಬಾಳಿ ತೋರಿಸ್ಬೇಕು ಅನ್ನೋದೇ ನಿಮ್ಮ ಒಂದು ಸಲಹೆ.
ಹೌದು ಹೌದು.
ಪ್ರಿಯ ವೀಕ್ಷಕರೇ, ಈ ಒಂದು ವಿಶಾಲರವರ ಆತ್ಮವಿಶ್ವಾಸದ ಮಾತು ನಾವು ಕೇಳಿದ್ವಿ.
ಒಂದು ಮನುಷ್ಯನಿಗೆ ಧೈರ್ಯ ಕಳ್ಕೊಂಡಾಗ ಜೀವನನೇ ಬೇಡ ಅಂತ ಅನ್ಸುತ್ತೆ. ಆ ಸಂದರ್ಭದಲ್ಲಿ ಒಂದು ಜೀವನ ಬಿಟ್ಟು ಹೋದ್ರೆ ಮತ್ತೊಂದು ದಿನದಲ್ಲಿ ಒಂದು ಸಂತೋಷ ಬಂದಾಗ ಅವನೇ ಇರೋದಿಲ್ಲ ಸಂತೋಷ ನೋಡಕ್ಕೆ. ಹಾಗಾಗಿ ಯಾವುದೇ ಕಾರಣಕ್ಕೂ ರೈತರು ಕಷ್ಟದಲ್ಲಿರುವಂತವ್ರು ಯಾವುದೇ ಕಾರಣಕ್ಕೂ ಧೃತಿಗೆಡದೆ ಜೀವನದ ಕಷ್ಟಗಳನ್ನು ಹಿಮ್ಮೆಟ್ಟಿಸಿ ಗೆಲ್ಲಬೇಕು ಅನ್ನುವಂತ ಸಂದೇಶದೊಂದಿಗೆ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಮಗೂ ಕೂಡ.